ಕೃಷ್ಣ ನೋಡಬೇಕು ಅಂತ ಸುಧಾಮನಿಗೆ ತುಂಬ ದಿವಸದಿಂದ ಕಾಡ್ತಾ ಇರುತ್ತೆ. ಅದಕ್ಕೆ ಅವನು ಫೈನಲಿ ಡಿಸೈಡ್ ಮಾಡಿ ದ್ವಾರಕಾಗೆ ಹೊರಡ್ತಾನೆ. ದ್ವಾರಕಾಗೆ ತಲುಪಿದಾಗ ಕೃಷ್ಣ ಸ್ವಂತವಾಗಿ ಬಂದು ಸುಧಾಮನನ್ನು ಸ್ವಾಗತಿಸಿ ನನ್ನ ಗೆಳೆಯ ಬಂದಿದ್ದಾನೆ ಅಂತ ಅಂದ್ಬಿಟ್ಟು ಕರ್ಕೊಂಡೋಗಿ ಸಿಂಹಾಸನದ ಮೇಲೆ ಕೂರಿಸಿ ಅವನ ಕಾಲನ್ನು ತನ್ನ ಅಶ್ರುಗಳಿಂದ ತೊಳಿತಾನೆ. ಸುಧಾಮನಿಗೆ ಇದೆಲ್ಲ ನೋಡಿ ಒಂಥರ ಸಂಕೋಚ, ಮುಜುಗರ. ಯಾಕೆಂದರೆ ಕೃಷ್ಣ ದ್ವಾರಕಾಧೀಶ, ಅವನು ಮಹಾರಾಜ ಕೂಡ. ನಾನು ಒಬ್ಬ ಸಾಧಾರಣ ಬ್ರಾಹ್ಮಣ ಬಡವ, ನನ್ನ ಗೆಳೆಯ ನನ್ನ ಕಾಲು ತೊಳಿತಾ ಇದ್ದಾನೆ ಅಂತ. ಆಮೇಲೆ ಕೃಷ್ಣ ಕೇಳ್ತಾನೆ, Sudhama ಇಷ್ಟೊಂದು ವರ್ಷ ಆದಮೇಲೆ ನಾನು ನೋಡೋಕೆ ಬಂದಿದ್ಯಾ, ಅದಕ್ಕೆ ನನಗೇನು ಕೊಟ್ಟು ಕಳಿಸಿಲ್ವಾ ಅಂತ. Sudhama ಒಂದು ಸ್ವಲ್ಪ ಮುಜುಗರದಿಂದ ಒಂದು ಬಟ್ಟೆಯಲ್ಲಿ ಅವಲಕ್ಕಿ ಕಟ್ಟಿ ಹೆಂಡತಿ ಕೊಟ್ಟಿರ್ತಾಳೆ. ಅದನ್ನು ತೆಗೆದ್ಬಿಟ್ಟು ನನ್ನ ಹತ್ರ ಏನೂ ಇರಲಿಲ್ಲ, ಇದೇ ತಂದಿದ್ದು ನಾನು ಅಂತ ಹೇಳ್ತಾನೆ. ಆವಾಗ ಕೃಷ್ಣ ತೆಗೆದು ನೋಡ್ಬಿಟ್ಟು ಖುಷಿ ಆಗ್ತಾನೆ, ನಾವು ಚಿಕ್ಕವರಿದ್ದಾಗ ಇದನ್ನೆಲ್ವ ನಾವು ತಿಂತಿದ್ದಿದ್ದು, ಎಷ್ಟೊಂದು ವರ್ಷ ಆಯಿತು ನಾನು ಅವಲಕ್ಕಿ ತಿಂದು ಅಂತ ಅಂದ್ಬಿಟ್ಟು ಒಂದು ಇಡೀ ಅವಲಕ್ಕಿ ತೊಗೊಂಡು ಬಾಯಿಗೆ ಹಾಕ್ಕೊತಾನೆ. ಆ ಇಡೀ ಅವಲಕ್ಕಿ ತೊಗೊಂಡು ಬಾಯಿಗೆ ಹಾಕೊಂಡ ತಕ್ಷಣ ಅವನ ಗೆಳೆಯ ಅವನಲ್ಲಿಟ್ಟ ಪ್ರೀತಿ, ಅನುಭವ ಸಂಪೂರ್ಣವಾಗಿ ಕೃಷ್ಣನಿಗಾಗುತ್ತೆ. ಅದರಲ್ಲೇ ಕಳೆದೋಗ್ತಾನೆ, ಈ ಲೋಕನೇ ಮರೆತೋಗ್ತಾನೆ. ಕಳೆದೋಗ್ತಾ ಕಳೆದೋಗ್ತಾ ಸುಧಾಮನಿಗೆ ತನ್ನ ಒಂದು ಲೋಕನೇ ಕೊಟ್ಬಿಡ್ತಾನೆ. ಆ ಇಡೀ ತಿಂದಾದ್ಮೇಲೆ ಎರಡನೇ ಇಡೀ ತೊಗೊತಾನೆ, ಅದನ್ನು ಬಾಯಿಗೆ ಹಾಕೊತಾನೆ. ಅದನ್ನು ತಿನ್ಬೇಕಾದ್ರೆ ಆ ಒಂದು ಪ್ರೀತಿಯಲ್ಲಿ ಅವನ ಎರಡನೇ ಲೋಕವನ್ನು ಕೊಟ್ಬಿಡ್ತಾನೆ. ಇದನ್ನೆಲ್ಲ ಗಮನಿಸ್ತಾ ಇರ್ತಾಳೆ ರುಕ್ಮಿಣಿ. ಅದನ್ನ ನೋಡ್ಬಿಟ್ಟು ಮೂರನೇ ಇಡೀ ಕೃಷ್ಣ ಕೈ ತಗೊಂಡ ತಕ್ಷಣ ಬಂದು, ಇಲ್ಲ ಕೃಷ್ಣ, ನಮಗೆಲ್ಲರಿಗೂ ಒಂದು ಇಡೀ ಕೊಡಿ, ನಾವೆಲ್ಲನೂ ಅದ್ರ ರುಚಿ ನೋಡಬೇಕು ಅಂತ ಕೃಷ್ಣನ ಕೈಯಿಂದ ಒಂದು ಇಡೀ ತಗೊತಾಳೆ. ಅದಕ್ಕೆ ಕೃಷ್ಣನ ಹತ್ರ ಒಂದು ಲೋಕ ಉಳ್ಕೊಳ್ಳುತ್ತೆ. ಕೃಷ್ಣ ಪ್ರೀತಿಯನ್ನು ಎಷ್ಟು ಅರ್ಥ ಮಾಡ್ಕೊಂಡ, ತನ್ನ ಗೆಳೆಯನ ಮನಸ್ಸಲ್ಲಿರುವ ಭಾವನೆಗಳಿಗೆ ಎಷ್ಟು ಬೆಲೆ ಕೊಟ್ಟ, ಎಷ್ಟು ಗೌರವ ಕೊಟ್ಟ. ನಾವು ಒಬ್ಬರ ಭಾವನೆಗಳಿಗೆ ಹೇಗೆ ಗೌರವ ಕೊಡಬೇಕು? ನಿಮಗೆ ಈ ಕತೆ ಕೇಳಿಸ್ಕೊಂಡು ಏನು ಅನುಭವ ಆಯಿತು ನಂಗೆ ತಿಳಿಸಿ. ನಮಸ್ಕಾರ.